ಹಾಯ್ ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಜೆಡಿಎಸ್ ಪಕ್ಷದ ಅತ್ಯಂತ ಹಿರಿಯ ಮುಖಂಡರು, ಶೃಂಗೇರಿ ಕ್ಷೇತ್ರ ಜೆಡಿಎಸ್ ನಲ್ಲಿ ಕಳೆದ 45 ವರ್ಷಗಳಿಂದಲೂ ಕೂಡ ಜೆಡಿಎಸ್ ಪಕ್ಷದಲ್ಲಿ ತೊಡಗಿಸಿಕೊಂಡಿರುವಂತಹ ಮೇಗುಂದ ಹೋಬಳಿ ಜೆಡಿಎಸ್ ನಲ್ಲಿ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನ ಸಲ್ಲಿಸಿ, ಜೊತೆಗೆ ಏನು ಹೇರೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ನಿರ್ದೇಶಕರಾಗಿಯೂ ಸೇವೆ ಸಲ್ಲಿಸಿ ಹಾಗೂ ರೈತ ಸಂಘದ ಹೋರಾಟಗಳಲ್ಲಿ ತೊಡಗಿಸಿಕೊಂಡಿದ್ದಂತಹ ಶ್ರೀಯುತ ಅಣ್ಣಪ್ಪಗೌಡ ಕುಕ್ಕುಡ್ಗೆ ಇವ್ರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ? ಓಕೆ ಅಣ್ಣಪ್ಪಗೌಡ್ರೆ, ಒಂದು ಸುದೀರ್ಘವಾದ ರಾಜಕೀಯ ಜೀವನ. ನೀವು ಮಾತಾಡ್ತಾ ನಮ್ಗೆ ಹೇಳ್ತಾ ಇದ್ರಿ, ನೀವು ಪ್ರಾರಂಭಿಕ ವೋಟ್ ಹಾಕಿದ ಅದರಿಂದಲೂ ಕೂಡ ನೀವು ಜೆಡಿಎಸ್ಗೆ ಮತವನ್ನ ಹಾಕಿರುವಂತದ್ದು.
ಹೌದು ಹೌದು,
ಜೆಡಿಎಸ್ ಪಕ್ಷದಲ್ಲಿ ಕಳೆದ 45 ವರ್ಷಗಳಿಂದ ನೀವು ಗುರುತಿಸ್ಕೊಂಡಿದ್ದೀರಾ, ಹೇಗನ್ಸುತ್ತೆ?
ಪರವಾಗಿಲ್ಲ ಅನಿಸ್ತದೆ. JDS ಪರವಾಗಿಲ್ಲ ಅನಿಸ್ತದೆ.
ಅಂದ್ರೆ ಯಾಕೆ ಜೆಡಿಎಸ್ ಬಗ್ಗೆ ಅಷ್ಟೊಂದು ಆಸಕ್ತಿ ಯಾಕೆ ನಿಮ್ಗೆ?
ಆಸಕ್ತಿ ಅಂದ್ರೆ ಅದರಲ್ಲಿ ಇರೋವರು ಅಂತ ಪ್ರಾಂಪ್ಟ್ ಜನಗಳು. ಈಗ ಯಾಕಾಗಿ ಅವರು ಡಿವೈಡ್ ಆಗಿದ್ದಾರೆ, ಈ ತರ JDS ನೆಲ್ಲ ಕಡೆಗಣಿಸ್ತಾರೆ ಅಂದ್ರೆ JDS ಬಲ ಇಲ್ಲ, ಆಮೇಲೆ ಎರಡನೇ ದುಡ್ಡಿಲ್ಲ.
Yes yes
ಹೇಳಿದ ದುಡ್ಡು ಖರ್ಚು ಒಬ್ಬರೇ ಖರ್ಚು ಮಾಡ್ಬೇಕಲ್ಲ ಯಾರ್ಯಾರನ್ನ.
yes
ಈಗ ನಾನು ಇದ್ದೀನಿ, ನಾನು ಕೆಲವು ಟೈಮಲ್ಲಿ ಹೋಗಲ್ಲ, ಯಾಕಂದ್ರೆ ಹೊರಗೆ ಹೊರಟ್ರೆ ದುಡ್ಡು ಬೇಕು.
yes
ಅದಕ್ಕಾಗಿ ಸ್ವಲ್ಪ ನಮ್ಮನ್ನ ಇದು ಮಾಡ್ತಾರೆ ಬಿಟ್ರೆ JDS ಈಗಲೂ ಜನ ಇದ್ದಾರೆ.
okay
ಈಗಲೂ ಈಗ ಹೋದ್ ಸರಿ BJP ಅಷ್ಟು ಲಾಸ್ಟ್ ಟೈಮಲ್ಲಿ ಅವರು ಅಷ್ಟು ದುಡ್ಡು ಖರ್ಚು ಮಾಡದೇ ಇದ್ರೆ ಸೆಟ್ರಿಗೆ ಬರೋರು.
okay. ಅಂದ್ರೆ ಜೆಡಿಎಸ್ ಪಕ್ಷದಲ್ಲಿ ನಿಮ್ಮ ಒಂದು ದಿನಗಳನ್ನ ಮೆಲುಕು ಹಾಕಿ ನೋಡಿದ್ರೆ ಹೇಗನ್ಸುತ್ತೆ?
ಚೆನ್ನಾಗೇ ಕಾಣಿಸ್ತದೆ ನಮಗೆಲ್ಲ, ಚೆನ್ನಾಗಿತ್ತು, ಚೆನ್ನಾಗಿ.
ಅಂದ್ರೆ ಜೆಡಿಎಸ್ ಪಕ್ಷದಲ್ಲಿ 45 ವರ್ಷಗಳಿಂದ, ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಒಂದು ಪಕ್ಷ ಅಂತ ಬಂದಾಗ ನಿರಂತರವಾಗಿ ಪಕ್ಷವನ್ನು ಬದಲಾವಣೆ ಮಾಡ್ತಿರ್ತಾರೆ ರಾಜಕಾರಣಿಗಳಾದ್ರೆ, ನೀವು ಒಂದೇ ಪಕ್ಷದಲ್ಲಿ ಕಳೆದ 45 ವರ್ಷಗಳಿಂದ ಗುರುತಿಸಿಕೊಂಡಿರುವಂತದ್ದು ಹೇಗನ್ಸ್ತಾ ಇದೆ?
ಹಾಂ ಹ್ಞೂ ಹಾಂ ಒಳ್ಳೇದಾಗೆ ಕಾಣಿಸ್ತಾ ಉಂಟು ನಮ್ಗೆ. ಈಗಲೂ JDS ಪಕ್ಷದ ಮೇಲೆ ನಂಬಿಕೆ ಇದೆ ನಮ್ಗೆ.
ಓಕೆ, ಜೆಡಿಎಸ್ ಮೇಲೆ ಏನು ದೇವೇಗೌಡರು ಅವರ ಮೇಲೆ ಪ್ರೀತಿನ ಅಥವಾ ಯಾವ ಒಂದು ಇದ್ರ ಮೇಲೆ?
ದೇವೇಗೌಡರು ಇದ್ರ ಮೇಲೆ ಅವರು ಅಷ್ಟು ಮಾಡಿದ ಕೆಲಸ ಉಂಟು ರೈತರಿಗಾಗಿ. ಇದು ಗೊಬ್ಬರ ಸಬ್ಸಿಡಿ ಆಗಿರ್ಬೋದು, ಅಕ್ರಮ ಸಕ್ರಮ ಮನೆಗಳು ಬಂದದಾಗಿರ್ಬೋದು, ಆಮೇಲೆ 53 ಸಾಗುವಳಿ ಚೀಟಿ ಕೊಟ್ರಲ್ಲ, ಅದು 5 ಎಕರೆ ಒಳಪಟ್ಟವರಿಗೆ.
ಹ್ಮ್ ಎಸ್ ಎಸ್
ಅವಾಗ ತುಂಬ ಅವ್ರು ದೇವೇಗೌಡರು ಪ್ರಧಾನಿ ಗೆದ್ದಾಗ ಮಾಡಿರೋದು ಅದು. ಅದನ್ನ ಇವ್ರು ಈಗ ಇತ್ತೀಚೆಗೆ 2-3 ವರ್ಷ ಆಯ್ತು ತೆಗೆದಾಕಿ, ಆಮೇಲೆ ರೈತರಿಗೆಲ್ಲ ಪ್ರಾಬ್ಲಮೇ ಆಗಿತ್ತು. ಅಲ್ಲಿ ಫಾರೆಸ್ಟ್ನವ್ರು ನುಗ್ಗೋದು, ಇಲ್ಲಿ ಫಾರೆಸ್ಟ್ನವ್ರು ನುಗ್ಗೋದು ಮಾಡಕ್ ಶುರು ಮಾಡೋದು ಬಿಟ್ರೆ ಅಷ್ಟೊತ್ತು ಸ್ವಲ್ಪ ಫಾರೆಸ್ಟ್ ಎದುರ್ತಾ ಇದ್ರು.
ಅಂದ್ರೆ ದೇವೇಗೌಡರಿಂದ ನಿಮ್ಗೆ ಅನುಕೂಲ ಆಗಿದೆ ಅಂದ್ರೆ ಅವರ ಒಂದು ಎಸ್
ಹೌದೌದು, ಅನುಕ ನಮ್ಗೆ ಅಂತ ಹೇಳಲ್ಲ, ಟೋಟಲಿ ಎಲ್ಲಾದ್ರೂ ಹೋಗಿ ಓಟ್ ಕೇಳಕ್ಕೆ ದೇವೇಗೌಡರು ಇರ್ಬೋದು, ರೈತರಿಗೆ ದೇವೇಗೌಡರು ಮತ್ತೆ ಗೋವಿಂದೇಗೌಡರು ಇದ್ದಾಗ ಎಲ್ಲಿ ಹೋದ್ರು ಆ ಕಾಲದಲ್ಲಿ ಮಾಡಿದ್ ಬಿಟ್ರೆ ಕಾಂಗ್ರೆಸ್ಸು ಮಾಡಿಲ್ಲ ಮೊದಲು, ಆಮೇಲೆ ಕಾಂಗ್ರೆಸ್ ಬಂದ್ಮೇಲೂ ಮಾಡಿಲ್ಲ, ಬಿಜೆಪಿಯೂ ಮಾಡಿಲ್ಲ, ಈಗಲೂ ಮಾಡಿಲ್ಲ.
ಅಂದ್ರೆ ರೈತರಿಗೆ ಎಸ್ ಹ್ಮ್ ಎಸ್
ಬಿಜೆಪಿ ರೈತರಿಗಾಗಿ ಬಡವರಿಗಾಗಿ ಮಾಡಿಲ್ಲ.
ಎಸ್
ಮಾಡಿದ್ದಾರೆ, ರೋಡ್ ಅಭಿವೃದ್ಧಿ ಮಾಡಿರ್ಬೋದು, ಬೇರೆ ಅವ್ರು ಮಾಡಿದ ಕಾರ್ಯಕ್ರಮನ ಇವ್ರು ಮುಂದುವರ್ಸಿರ್ಬೋದು ಬಿಟ್ರೆ ಇವರೇ ತಗೊಂಡು ಮಾಡಿದ್ದು ಯಾವ ಕೆಲಸನೂ ಕಾಣಲ್ಲ.
ಹ್ಮ್ ಹ್ಮ್ ಓಕೆ, ಅಣ್ಣಪ್ಪ ಗೌಡ್ರೆ, ಪ್ರಮುಖವಾಗಿ ನೀವು ಗೋವಿಂದೇಗೌಡರ ಕಾಲದಲ್ಲೂ ಕೂಡ ಜೆಡಿಎಸ್ ನಲ್ಲಿದ್ರು. ಆಗಿನ ಜೆಡಿಎಸ್ಗೂ ಈಗಿನ ಜೆಡಿಎಸ್ಗೂ ಏನು ವ್ಯತ್ಯಾಸ ಕಂಡು ಬರ್ತಾ ಇದೆ?
ವ್ಯತ್ಯಾಸ ಅದೇ, ಈಗ ದುಡ್ಡು ಬೇಕು, ದುಡ್ಡಿಲ್ಲ.
ಓಕೆ.
ಆಗಿನ JDSಗೆ ದುಡ್ಡು ಬೇಡ ಇತ್ತು, ಒಳ್ಳೆ ಚೆನ್ನಾಗಿದ್ದು ಪರವಾಗಿಲ್ಲ ಇವರು JDS ಅಲ್ಲಿ ಕೆಲಸ ಮಾಡ್ತಾ ಇದ್ರು ಅಂದ್ರೆ ಸಾಕು ಓಟ್ ಹಾಕ್ತಿದ್ರು.
ಹ್ಮ್.
ಈಗ ದುಡ್ಡು ಬೇಕು, ದುಡ್ಡು ಸರಿ ದುಡ್ಡು ತಗೊಂಡು ಹೋದ್ರೆ ಸ್ವಲ್ಪ ಓಟ್ ಹಾಕ್ತಾರೆ.
ಓಕೆ.
ಮೊನ್ನೆ ನಾವಿಲ್ಲಿ ಸೊಸೈಟಿ ಓಟೇ ನೋಡುದು.
ಹ್ಮ್.
ಈಗ ನನಗಾದ್ರೂ ನನಗೆ ಸಾಧಾರಣ ದುಡ್ಡು ಕೊಟ್ಟರು ನಾನು ನಿಂತಿದ್ರೆ ಗೆಲ್ತಿದ್ದೆ, ನಾನು ನಿಂತ್ರೆ ನಮ್ಮ ಟೀಮ್ ಪೂರ ಗೆಲ್ತಿತ್ತು.
ಹ್ಮ್.
ಏನಂದ್ರೆ ನಂಬರ್ ಚೇಂಜ್ ಆಗ್ತಿತ್ತು, ಒಂದ್ ಸೈಡ್ ನಂಬರ್ ಚೇಂಜ್ ಆಗ್ತಿತ್ತು, ನಂಬರ್ ಚೇಂಜ್ ಆಗಕ್ಕೂ ಆ ಸೈಡು 4 ಆಗ್ತಿದ್ರು ನಮ್ಗೆ, ಈ ಸೈಡು 4 ಆಗ್ತಿದ್ರು.
ಎಸ್.
ಆವಾಗ ನಾವೇ ವಿನ್ ಆಗ್ತದೆ, ನಾನು ನಿಂತಿದ್ರೆ ನಾವೇ ವಿನ್ ಆಗೋದು.
ಓಕೆ, ಅಂದ್ರೆ ದುಡ್ಡಿನ ಒಂದು ರಾಜಕೀಯದಲ್ಲಿ JDS ಯಾಕೋ ಹಿನ್ನಡೆ ಆಗ್ತಾ ಇದೆ ಅಂತ ನಿಮ್ಮ ಒಂದು ಅಭಿಪ್ರಾಯ.
ಹೌದೌದು ಹೌದು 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 ಹೌದು.
ಜೊತೆಗೆ ಅದು ಶೃಂಗೇರಿ ಕ್ಷೇತ್ರ ಅಂತ ಬಂದಾಗ ಈಗ ಇಲ್ಲಿ ಸುಧಾಕರ್ ಶೆಟ್ಟರ್ ಈಗ ಸಕ್ರಿಯವಾಗಿರುವಂತದ್ದು, ಹಿಂದೆ ಚುನಾವಣೆಯನ್ನು 2023ರಲ್ಲಿ ಸ್ಪರ್ಧೆ ಮಾಡಿದ್ರು, ಈಗಲೂ ಕೂಡ ಸಕ್ರಿಯವಾಗಿ ಓಡಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಏನಾದ್ರೂ ವಿಶ್ವಾಸ ಇದೆಯಾ ಇಲ್ಲಿ ನಿಮಗೆ?
ವಿಶೇಷ ಅದೇ ದುಡ್ಡು ಖರ್ಚು ಮಾಡಿದ್ರೆ ಇದೆ, ಅವ್ರು ಬೇರೆದಕ್ಕೆ ಅದಕ್ಕೂ ದುಡ್ಡು ಇದು ಮಾಡಬಾರ್ದು.
ಎಸ್.
ಯಾವ ಟೈಮಲ್ಲಿ ಅವ್ರಿಗೆ ಕಷ್ಟಕ್ಕೆ ಇವರಿಗೆ ಕಷ್ಟಕ್ಕೆ ಅಂತ ಕೊಟ್ರೆ ಇವ್ರ ದುಡ್ಡು ಹೋಯ್ತು ಅಂತೇಳಿ ಎಲೆಕ್ಷನ್ಗೆ ಇಡ್ಬೇಕು ದುಡ್ಡು, ಎಲೆಕ್ಷನ್ಗೆ ಇಡ್ಬೇಕು, ನಾವು ಗೆಲ್ಬೇಕು ಅಂತೇಳಿ.
ಹ್ಮ್. ಹ್ಮ್. ಓಕೆ.
ಆದ್ರೆ ಇವರು ಫಸ್ಟ್ ಮಾಡಿದ್ರೆ ಗೆಲ್ಬೋದು.
ಹ್ಮ್. ಓಕೆ.
ಮತ್ತೆ ಸುಮ್ಮನೆ ನಾನು ಕೆಲಸ ಮಾಡ್ತೀನಿ ಮಾಡ್ತೀನಿ ಮಾಡೀನಿ ಅಂತ ಹೇಳಿದ್ರೆ ಏನು ಪ್ರಯೋಜನ.
ಹ್ಮ್. ಜನರು ಇದು ಮಾಡಲ್ಲ. ಓಕೆ. ಅಣ್ಣಪ್ಪ ಗೌಡ್ರೆ.
ಈಗ MLA ಆಗಿದ್ದಾರಲ್ಲ, ಸರ್ಕಾರ ಉಂಟಲ್ಲ, ಸರ್ಕಾರ ಇದ್ರೆ ಮೊನ್ನೆ ಸೊಸೈಟಿಲಿ ಓಟ್ ಹಾಕ್ಬೋದಿತ್ತು ಅವರಿಗೆ.
ಹ್ಮ್. ಹ್ಮ್. ಹ್ಮ್.
ಸರ್ಕಾರ ಇದ್ರೆ ನಮ್ಮ ಹತ್ರ ಫೈಟ್ ಯಾಕೆ ಮಾಡ್ಬೇಕು ಅವರು?
ಎಸ್.
ಸರ್ಕಾರ ಇದ್ದ ಓಟ್ ಹಾಕ್ತಾರೆ ಅಂದ್ರೆ ನಮ್ಮ ಹತ್ರ ಅಷ್ಟು ಸರ್ಕಾರ ಇದ್ಕೊಂಡು ರವಿಗೌಡರು KPCC ಅಧ್ಯಕ್ಷರು ಹಾಕೊಂಡು, ತಾಲೂಕು ಅಧ್ಯಕ್ಷರು ಹಾಕೊಂಡು ನಮ್ಮ ಹತ್ರ ಫೈಟ್ ಮಾಡ್ಬೇಕಿತ್ತ.
ಹ್ಮ್. ಹ್ಮ್. ಹ್ಮ್.
ಫೈಟ್ ಮಾಡಿ ಅದು ಇವರ ಲಾಡ್ಜಲ್ಲೆಲ್ಲ ಕೂರ್ಸಿ ಕುಡ್ಸಿ ಕೂರ್ಸಿ ದುಡ್ಡು ಕೊಟ್ಟು ತಂದು ಫಲತ್ಗರದಲ್ಲಿ ಓಟ್ ಹಾಕ್ಸಿದ್ದು.
ಹ್ಮ್.
ಪೊಲೀಸ್ನವ್ರನ್ನೆಲ್ಲ ಇಟ್ಟು, ಯಾಕೆ ಅಂದ್ರೆ ಮೈಗೇನು ಕೈ ಹಾಕದಂಗೆ ಪೊಲೀಸ್ನನ್ನ ಇದು ಸಿಬ್ಬಂದಿ ಇದನ್ನ ಓಟ್ ಹಾಕಕ್ಕೆ ಎಲೆಕ್ಷನ್ ಸೊಸೈಟಿ ಓಟು ಅಧ್ಯಕ್ಷರ ಎಲೆಕ್ಷನ್ ಆಗತ್ತಿಗೆ ತಂದು ಹಾಕ್ತಾರಲ್ಲ, ಆ ತರ ಮಾಡಿ ಓಟ್ ಹಾಕ್ಸಿ ಗೆದ್ದಿರೋದು.
ಹ್ಮ್. ಹ್ಮ್. ಹ್ಮ್.
ಇಲ್ಲ ಮೊನ್ನೆನೆ ಗೆಲ್ತಿರಲ್ಲ ಅವರು.
ಓಕೆ.
ಸರ್ಕಾರ ಅಷ್ಟು ಬೇಸತ್ತಾರೆ BJP ಅವ್ರ ಮೇಲೆ.
ಹ್ಮ್. ಅಂದ್ರೆ ಬಿಜೆಪಿ ಮೇಲೆ ಬೇಸತ್ತಿದ್ದ ಕಾಂಗ್ರೆಸ್ ಅವ್ರು.
ಅಲ್ಲ ಕಾಂಗ್ರೆಸ್ ಅವ್ರ ಮೇಲೆ.
ಎಸ್. ಅಣ್ಣಪ್ಪ ಗೌಡ್ರೆ, ನೀವು ಒಂದು ಕೂಡ ಸುದೀರ್ಘವಾದ ರಾಜಕೀಯ ಜೀವನದಲ್ಲಿ ಪ್ರಮುಖವಾಗಿ ಮೇಗುಂದ ಹೋಬಳಿ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂತದ್ದು. ಜೆಡಿಎಸ್ ಪಕ್ಷದ ಅಧ್ಯಕ್ಷರಾಗಿ ನಿಮ್ಮದೇ ಆದ ರೀತಿಯಲ್ಲಿ ಪಕ್ಷ ಸಂಘಟನೆ ಮಾಡಿದ್ರೆ ಹೇಗಿತ್ತು ಆ ಅಧ್ಯಕ್ಷರಾದ ಸಂದರ್ಭ?
ಚೆನ್ನಾಗಿತ್ತು ನಮ್ಗೆ.
ಅಂದ್ರೆ ಯಾವ ರೀತಿಯ ಸಂಘಟನೆ ಮಾಡಿದ್ರೆ ಆ ಸಂದರ್ಭ?
ಅಲ್ಲ, ಎಲ್ಲ ಮನೆ ಮನೆಗೆ ಹೋಗಿದ್ದು, ಅಲ್ಲಲ್ಲಿ ಪ್ರಮುಖರನ್ನ ಒಬ್ಬೊಬ್ಬರು ನಾವು ಆ ಗ್ರಾಮದಲ್ಲಿ ಹೋದಾಗ ಅವ್ರನ್ನ ಕರ್ಕೊಂಡು ಹೋಗ್ತಿದ್ರು.
ಹ್ಮ್. ಹ್ಮ್.
ಅವ್ರು ನಮಗೆ ಒಳ್ಳೆ ಸಪೋರ್ಟ್ ಮಾಡ್ತಿದ್ರು.
ಹ್ಮ್.
ಎಲ್ಲರ ಮನೆಗೆ ಕರ್ಕೊಂಡು ಹೋಗ್ತಿದ್ರು, ಕರ್ಕೊಂಡ್ ಬರ್ತಿದ್ರು.
ಹ್ಮ್. ಹ್ಮ್.
ಮತ್ತೆ ಊಟ ಗೀಟದೆಲ್ಲ ವ್ಯವಸ್ಥೆ ಇವರು ಸೆಟ್ರೆಲ್ಲ ಮಾಡಿಸ್ತಾ ಇದ್ರು.
ಹ್ಮ್.
ಅಲ್ಲೆಲ್ಲ ಊಟ ಏನಾರು ಮಾಡಬೇಕು ಹಾಗೆ ಹೀಗೆ ಅಂದರೆ ನಾವು ಕೆಲವು ಕಡೆ ಎಲ್ಲ ಊಟ ಹಾಕ್ಸಿವಿ.
ಹ್ಮ್. ಹ್ಮ್.
ಇನ್ನು ಕೆಲವರು ಅಲ್ಲೇ JDS ಮುಖಂಡರುಗಳೆಲ್ಲ ಇದ್ದಲ್ಲಿ ಅವರೇ ನಾವು ಬರ್ತೀವಿ ಅಂತೇಳಿ ಇಲ್ಲ ಹೇಳಿದ್ರೆ ಸಾಕು, ಎಲ್ಲ ವ್ಯವಸ್ಥೆ ಮಾಡಿರ್ತಾರೆ ಅಲ್ಲಿ.
ಹ್ಮ್. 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 ಓಕೆ.
ಮನೆ ಮನೆಗೆ ಹೋಗೋಕ್ಕೂ ಬರ್ತಿದ್ರು.
ನಿಮ್ ಖುಷಿ ಇದೆ ಒಬ್ಬ ಮೇಗುಂದ ಹೋಬಳಿ ಅಧ್ಯಕ್ಷರಾಗಿ ನಿಮ್ಮ ಒಂದು ಪಕ್ಷ ಸಂಘಟನೆ ಖುಷಿ ಇದೆಯಾ?
ಖುಷಿ ಇದೆ.
ಓಕೆ. ಈಗ ಪ್ರಮುಖವಾಗಿ ನೀವೇನು ಮೇಗುಂದ ಹೋಬಳಿ ಅಧ್ಯಕ್ಷರಾಗುವಂತ ಮೊದಲು ನೀವು
ಆದ್ಮೇಲೆ ಅವು 20,000 ಓಟ್ ಬಂದಿದೆ ಅವರಿಗೆ.
ಎಸ್.
ನಾವು ಅಷ್ಟು ಶ್ರಮಪಟ್ಟು ಕೆಲಸ ಮಾಡಿದ್ಮೇಲೆ ಆ ಎಲೆಕ್ಷನ್ ಟೈಮಲ್ಲಿ ಏನೋ ಸ್ವಲ್ಪ ಆ ಕಡೆ ಈ ಕಡೆ ಅಂದ್ರೆ ಅದೇ ಹೇಳ್ದೆ.
ಎಸ್. ಕೆಲವೊಂದು ಸಣ್ಣ ಪುಟ್ಟ ಗೊಂದಲಗಳಾಗ್ತವೆ.
ಓಕೆ, ನೀವು ಏನು ಮೇಗುಂದ ಹೋಬಳಿ ಅಧ್ಯಕ್ಷ ಆಗಂತ ಮೊದಲೇ ರೈತ ಸಂಘದ ಹೋರಾಟದಲ್ಲಿ ಕೂಡ ಗುರುತಿಸ್ಕೊಂಡಿದ್ದೀರಿ, ಉಪಾಧ್ಯಕ್ಷ.
ಹೌದು, ತಾಲೂಕು ಉಪಾಧ್ಯಕ್ಷರಾಗಿದೆ.
ಆ ಒಂದು ರೈತ ಸಂಘದ ಹೋರಾಟ ಕುರಿತು.
ಅದು ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿದ್ವಿ.
ಹ್ಮ್
ಇಲ್ಲೂ ಹೋರಾಟ ಮಾಡಿದ್ವಿ, ನಮ್ಮ PCLD ಬ್ಯಾಂಕಲ್ಲಿ ಸ್ಟ್ರೈಕ್ ಮಾಡಿದ್ವಿ, ಬೇರೆ ಬ್ಯಾಂಕ್ಗಳಲ್ಲೂ ಇದು ಮಾಡಿದ್ವಿ.
ಹ್ಮ್ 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 ಅಂದ್ರೆ ರೈತರ ಪರ ಹೋರಾಟ.
ಪರವಾಗಿ ಮಾಡಿದ್ವಿ.
ಯಾಕಂದ್ರೆ ರೈತ ಸಂಘದ ಹೋರಾಟ ದಿನಗಳನ್ನ ಮೆಲುಕು ಹಾಕಿದಾಗ ಈಗ ಯಾಕೆ ನೋಡಿದ್ರೆ ರೈತ ಸಂಘ ಸಂಪೂರ್ಣವಾಗಿ ನಿಷ್ಕ್ರಿಯವಾಗಿ ಕಾಣ್ತಾ ಇದೆ.
ಹೌದು ಹೌದು.
ಯಾಕಂದ್ರೆ ಕೆಲವರು ಎಲೆಕ್ಷನ್ ಟೈಮ್ ಅಲ್ಲಿ ಮಾತ್ರ ರೈತ ಸಂಘ ಅಂತ ಬರ್ತಾರೆ ವಿನಃ ಈಗ ಯಾಕೆ ಈ ರೀತಿಯಾದ ರೈತ ಸಂಘದ ಪರಿಸ್ಥಿತಿ?
ಹೌದು, ಈಗ ಹೌದು, ಈಗ ಹೌದು. ಅವರೆಲ್ಲ ಕಾಂಗ್ರೆಸ್ಸಿಗೆ ಹೋದ್ರು.
ಎಸ್.
ರೈತ ಸಂಘದ ಮುಖಂಡರೆಲ್ಲ ಏನೋ ದುಡ್ಡಿನ ಅಂಶಕ್ಕ, ಏನೋ ಅಧಿಕಾರದ ಅಂಶನ, ಯಾವ್ದ ಅಂಶಕ್ಕೆ ಕಾಂಗ್ರೆಸ್ ಸೇರ್ಕೊಂಡ್ರು ಅವ್ರು ಅಷ್ಟೇ.
ಹ್ಮ್ ಹ್ಮ್ ಓಕೆ.
ಆ ಲೀಡರ್ಗಳೆಲ್ಲ.
ಹ್ಮ್ ಅಂದ್ರೆ ರೈತ ಸಂಘದ ಹೋರಾಟವನ್ನ ರಾಜಕೀಯವಾಗಿ ಬಳಸ್ಕೊಂಡ್ರ?
ನಾವು ಸುಮ್ಮನೆ ಅದೀವಿ ಅಷ್ಟೇ. ರಾಜಕೀಯ ಬಳಸ್ಕೊಂಡ್ರು.
ಓಕೆ. ಅಂದ್ರೆ ಎಲ್ಲೊಂದ್ ಕಡೆ ರೈತರ ಹೋರಾಟಕ್ಕೆ ಹಿನ್ನಡೆ ಅಲ್ವಾ ಅದು?
ಆಯ್ತು, ಆಗಿದೆ.
ಯಾಕಂದ್ರೆ ರೈತ ಸಂಘ ಅಂತ ಒಂದು ಸಂಘಟನೆ ಕಟ್ಕೊಂಡು ಹೋರಾಟವನ್ನ ಮಾಡಿ ರೈತರ ಪರ ಧ್ವನಿ ಆಗ್ತೀವಿ ಅಂತ ಹೇಳಿ ನಂತರ ಯಾವುದೋ ಒಂದು ಪಕ್ಷದ ಒಂದು ಗುರುತಿಸ್ಕೊಂಡ್ರೆ ಆ ಹೋರಾಟಕ್ಕೆ ಏನ್ ಬೆಲೆ ಇರುತ್ತೆ?
ಹೌದೌದು. ಚೆನ್ನಾಗಿತ್ತು. ಹೌದು, ಬೆಲೆನೇ ಇಲ್ಲ. ಬೆಲೆ ಆಯ್ತಲ್ಲ ಮೊನ್ನೆ ಸ್ಟ್ರೈಕ್ ಮಾಡಿ ಇದರಿಂದ ಬಂದ್ರಲ್ಲ ಮೇಗೂರಿಂದನ ಇಲ್ಲಿಂದ ಹೋರಾಟ ಮಾಡಿದ್ರೆ ಯಾರು ಜನನೇ ಇರಲ್ಲ, ಒಬ್ಬರು ಸಹಕಾರ ಮಾಡೋರಿರಲ್ಲ ಎಲ್ಲೂ.
ಹ್ಮ್ ಎಸ್ ಎಸ್ ಹಾ ಹ್ಮ್ ಹ್ಮ್
ಅದೇ ಯಾರ ಸ್ವಲ್ಪ ನಕ್ಸಲೇಟ್ ಇವರು ಯಾರ್ಯಾರನ್ನ ಕರ್ಕೊಂಡು ಸ್ವಲ್ಪ ಜನ ಕರ್ಕೊಂಡು ಮಾಡಿದ್ ಬಿಟ್ರೆ ಮತ್ತೆ ಎಂತ ಜನಹಿತ ರಕ್ಷಣಾ ಎಂತ ಸಮಿತಿ ಅಂತ ಏನೋ ಮಾಡಿದ್ರು, ಅವರು ಇರಲ್ಲ ಜನ.
ಹ್ಮ್ ಹಾ ಹ್ಮ್
ಬೆರಳೆಣಿಕೆ ಜನ ಇದ್ರು. ಅದು ಸರ್ಕಾರ ಉಂಟು, ಮತ್ತೆ ಅವ್ರ ಪಾರ್ಟಿಯರೇ ಇದ್ರು, ಮುಂಚೂಣಿಲೆಲ್ಲ ಅವರೇ ಇದ್ರು.
ಕರೆಕ್ಟ್. ಹ್ಮ್ ಕರೆಕ್ಟ್.
ನಾವು ಹಿಂದ್ಗಡೆ ಹೋಗಿದ್ದು ನೋಡೋಣ ಇವ್ರದೆಲ್ಲ ಏನ್ ನಡೀತದೆ ನೋಡಕ್ ಹೋಗಿದ್ದೆ.
ಹ್ಮ್ ಹ್ಮ್
ನಾನು ಹೋಗಿದ್ದೆ.
ಹ್ಮ್
ಹೋದ್ರೆ ರೈತ ಸಂಘದವರ ಪರ ಏನು ಯಾರು ಇರಲ್ಲ, ಒಟ್ನಾಗ ಒಂಥರ ಸರ್ಕಾರದ ಪರ ಮಾತಾಡ್ದಂಗೆ ಮಾತಾಡಿದ್ರು.
ಹ್ಮ್ ಹ್ಮ್ ಓಕೆ. ಅಂದ್ರೆ ಇಲ್ಲ ಒಂದ್ ಕಡೆ ಒಂದು ಹೋರಾಟ ರೀತಿ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ.
ಹ್ಮ್ ಹ್ಮ್ ಇಲ್ಲ ಇಲ್ಲ.
Okay, done. ಈಗ ನೀವು ಕೂಡ ಹಿಂದೇನು ಹಲವಾರು ಹೋರಾಟಗಳನ್ನ ಭಾಗವಹಿಸಿದ್ರಿ. ಹಿಂದಿನ ಹೋರಾಟಗಳಿಗೂ ಅಂದ್ರೆ ಒಂದು 15-20 ವರ್ಷಗಳ ಹಿಂದಿನ ಹೋರಾಟಕ್ಕೂ ಈಗಿನ ಹೋರಾಟಕ್ಕೂ ಏನ್ ವ್ಯತ್ಯಾಸ ಕಂಡುಬರುತ್ತೆ?
ತುಂಬಾ ವ್ಯತ್ಯಾಸ ಉಂಟು.
ಹ್ಮ್
ತುಂಬಾ ವ್ಯತ್ಯಾಸ ಅಂದ್ರೆ ಜನ ಸೀದಾ ಇಲ್ಲ ಈಗ.
ಎಸ್.
ಚಲೋ ಅಲ್ಲಿಗೆ ಹೋಗಿ ಬರ್ಬೇಕಾದ್ರೆ ಇಲ್ದು ಇಲಾಖೆ ಇಲ್ಲ, ಅವ್ರಿಗೆ ದುಡ್ಡು ಕೊಟ್ಟು ಕರ್ಕೊಂಡು ಹೋಗ್ಬೇಕು.
ಹ್ಮ್
ಇಲ್ದೆ ಹೋದ್ರೆ ದುಡ್ಡು ಕೊಟ್ಟು ಕೂರಿಸ್ತಾರೆ ಬರೋರ್ನು, ಹೋಗ್ಬೇಡಿ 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 ಅಂತ, ಹೋಗ್ಬೇಡಿ ಇದಕ್ಕೆ ಹೋಗ್ಬೇಡಿ.
ಎಸ್. ಬರಬೇಡಿ ಅಂತ ಕಳಿಸ್ತಾರೆ. ಹಾ ಹ್ಮ್ ಹ್ಮ್
ಅವ್ರು ಎಷ್ಟು ಕೊಡ್ತಾರೆ, ಏನ ದುಡ್ಡು ಕೊಡ್ತೀವಿ ಅಂತ, ದುಡ್ಡು ಕೊಡ್ತೀವಿ ಅಂದಲ್ಲ ಅಣ್ಣ, ನಾನೇ 500 ರೂಪಾಯಿ ಕೊಡ್ತೀನಿ ಕುತ್ಕೊಳ್ಳಿ ನೀವು ಇಲ್ಲಿ ಅಂತ ಕೂರಿಸ್ತಾರೆ.
ಹ್ಮ್ ಹ್ಮ್
ಆ ಥರದ್ದು ಹೋರಾಟ ಈಗ
ಹ್ಮ್ ಅಂದ್ರೆ ಹೋರಾಟದಲ್ಲಿ ನೈಜತೆ ಕಡಿಮೆ ಇದೆಯಾ?
ಕಡಿಮೆ ಕಡಿಮೆ.
ಅದೇ ಎಲ್ಲೋ ಒಂದ್ ಕಡೆ ನೋಡಿದ್ರೆ ಹೋರಾಟದ ದೃಷ್ಟಿ ಅಥವಾ ಹೋರಾಟದ ವಿಚಾರಗಳನ್ನ ಬಿಟ್ಟು ವೈಯಕ್ತಿಕ ಆಸಕ್ತಿಗಳು ಜಾಸ್ತಿನಾ ಅಂತ, ವೈಯಕ್ತಿಕ ಲಾಭ, ವೈಯಕ್ತಿಕ ಆಸಕ್ತಿ.
ಹ್ಮ್ ಹ್ಮ್ ಹೌದು ಹೌದು, ಜಾಸ್ತಿ ಜಾಸ್ತಿ. ಹ್ಮ್ ಹ್ಮ್ ಹಂಗಾಗಿ ನಾವು ಸ್ವಲ್ಪ ಆದಷ್ಟು ಹಿಂದೆ ಇದೀವಿ,
ಅಂದ್ರೆ ರಾಜಕೀಯದಿಂದ ಈಗ ನೀವು ಕೆಲವೊಂದು ದಿನಗಳಿಂದ ಸಕ್ರಿಯ ರಾಜಕಾರಣ ಸ್ವಲ್ಪ ದೂರ ಇದ್ದೀರಾ ಅನ್ನೋ ಮಾತನ್ನ ಹೇಳ್ತಾ ಇದ್ದೀರಾ.
ದೂರ ಇದೆ. ಹೌದು ಹೌದು.
ಯಾಕೆ ಈ ಒಂದು ರಾಜಕೀಯದಿಂದ ದೂರ ಇದ್ದೀರಾ?
ರಾಜಕೀಯ ಬೇಡ, ಇದೆಲ್ಲ ದುಡ್ಡಿಲ್ದೇನೆ ಆಗೋಗೋದಲ್ಲ.
ಹ್ಮ್
ನಾವು ಹಿಂದಿನ ಎಲೆಕ್ಷನಲ್ಲಿ ಸುಮಾರು ಕಳ್ಕೊಂಡಿವಿ, ಮೊನ್ನೆ ಮೇಲೆ ಎಲೆಕ್ಷನಲ್ಲಿ.
ಹ್ಮ್ ಹ್ಮ್
ಆದರೂ ನಮಗೆಲ್ಲ ಕೆಲವರು ದುಡ್ಡು ತಗೊಂಡ್ರು, ಹಂಗೆ ಹಿಂಗೆ ಎಲ್ಲ ಮಾತು ಬಂತು.
ಹ್ಮ್ ಹ್ಮ್
ಆಮೇಲೆ ಸ್ವಲ್ಪ ಬೇಜಾರಾಗಿ ಬಂತು, ಬೇಡ ಬೇಡ ಅಂತ ಸ್ವಲ್ಪ ದೂರ ಆದೆ.
ಅದೇ ರಾಜಕೀಯ ಜೀವನದಲ್ಲಿ ಏನಾದ್ರು ಬೇಜಾರಿದೆಯಾ ಮನ್ಸಿಗೆ ಈಗ?
ರಾಜಕೀಯ ಇದ್ರಲ್ಲಿ ಇದೇ ವೈಯಕ್ತಿಕ ಈ ಥರ ಎಲ್ಲ ಇದು ಮಾಡ್ತಾರೆ.
ಹ್ಮ್ ಹ್ಮ್
ಸುಮ್ಮನೆ ನಾವು ದುಡ್ಡು ಖರ್ಚು ಮಾಡ್ಕೊಂಡು, ನಮ್ಮ ಜೋಬನ್ ದುಡ್ಡು ಖರ್ಚು ಮಾಡ್ಕೊಂಡು ಎಲ್ಲ ಅವ್ರ ಕೈಲಿ ಕೆಟ್ಟ ಹೆಸರು ಕೇಳೋದು ನಮಗೆ.
ಹ್ಮ್
ಅವರು ಚೆನ್ನಾಗಿರೋರು ಅವರೇ ಮಾಡ್ಕೊಂಡ್ಲಿ, ನಮ್ಮಷ್ಟಕ್ಕೆ ನಾವು ಇರೋಣ.
ಹ್ಮ್
ನಾವು ಹೇಳಿವಿ JDSಗೆ ಓಟ್ ಹಾಕೋದು.
ಹ್ಮ್
ಸೆಟ್ರಿಗೆ ಹೇಳಿ, ಸೆಟ್ರು ಬಂದಿದ್ರು, ಸೆಟ್ರು ಒಂದು 10 ಜನ ಇಲ್ಲಿ ಬಂದಿದ್ರು.
ಹ್ಮ್ ಹ್ಮ್
ಬಂದಾಗ ಸೆಟ್ರಿಗೆ ಹೇಳಿದೆ, ಸೆಟ್ರೆ ನಾನು ನೀವು ಎಲೆಕ್ಷನ್ ನಿಂತ್ರೆ ಒಂದು 50,000 ರೂಪಾಯಿ ಎಷ್ಟು ಕಷ್ಟ ಕಷ್ಟ ಅದೇ, ತೊಂದರೆ ಇಲ್ಲ, 50,000 ರೂಪಾಯಿ ನೀವು ನಿಂತ್ರೆ ಕೊಡ್ತೀನಿ, ಓಟು ನಮ್ದು ಹಾಕ್ತೀವಿ, ನನ್ನ ಓಟು ಹಾಕ್ತೀನಿ.
ಹಾ ಹ್ಮ್ ಹ್ಮ್ ಹ್ಮ್
ಅಂದರೆ ಮುಂದೆ ಬರೋದಕ್ಕೆ ಸ್ವಲ್ಪ ಕಷ್ಟ ಇದೆ ಈ ಥರ ಎಲ್ಲ.
ಅಂದ್ರೆ ಸಕ್ರಿಯವಾಗಿ ಪಕ್ಷ ಗುರುತಿಸ್ಕೊಳ್ಳೋದು ಕಷ್ಟ ಅಂತ ಹೇಳಿದ್ರೆ.
ಹ್ಞೂ ಹ್ಞೂ ಕಷ್ಟ ಇದೆ.
ಯಾಕಂದ್ರೆ ನಮ್ಮ ಮನ್ಸಿಗೆ ಏನಾದ್ರು ಬೇಜಾರಿದೆಯಾ ಅಣ್ಣಪ್ಪಗೌಡರಿಗೆ?
ಬೇಜಾರು ಅಂದರೆ ಅದೇ ಈ ಥರ ಎಲ್ಲ ಹೇಳ್ತಾರೆ, ನಮ್ಮ ದುಡ್ಡು ಖರ್ಚು ಮಾಡಿ ಅವ್ರ ಕೈಲಿ ಕೆಟ್ಟದ್ ಕೆಲ್ಸಕ್ಕೆ
ಹ್ಮ್ ಕರೆಕ್ಟ್. ಹ್ಮ್
ದುಡ್ಡು ತಗೊಂಡ್ರು ಹಂಗೆ ಹಂಗೆ ಅಂತ. ನಾನು ಅದ್ರಲ್ಲೂ ಪತ್ರ ಮುಖಾಂತರನ ಅವ್ರಿಗೆ ಬರ್ದು ಕಳ್ಸೀನಿ, ಮೀಟಿಂಗ್ ಕರೀರಿ, ಬೇಕಾದ್ರೆ ನೀವು ಪೂರ್ತಿ ಜನ ಎಷ್ಟು ಜನ ಸೇರ್ತೀರಿ ಸೇರಿ, ಎಷ್ಟು ದುಡ್ಡು ಕೊಡ್ತೀರಿ ಹೇಳಿ, ಅದು ಎಲ್ಲ ಮಾಡೀನಿ ಸೆಟ್ರಿಗೆ ಪತ್ರನೇ ಬರ್ದಿದೆ.
ಹ್ಮ್ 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 ಅದರ ಜೊತೆ ನೀವೇನು ಒಂದು ಬಾರಿ ಏನು ಹೇರೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆಗೆ ಸ್ಪರ್ಧೆ ಮಾಡಿ ನಿರ್ದೇಶಕ ಕೂಡ ಆಯ್ಕೆ ಆಗಿದೆ.
ಹ್ಞೂ ಹ್ಞೂ ಹೌದು, ಅದೇ ನಾನು ಚೆನ್ನಾಗಿತ್ತು.
ಆ ದಿನಗಳು ಹೇಗಿತ್ತು ನಿರ್ದೇಶಕ? ಏನು ನಿಮ್ಮ ಒಂದು ಅವಧಿಯಲ್ಲಿ ಮಾಡಿದಂತಹ ಪ್ರಮುಖ ಕೊಡುಗೆ ಅಂದ್ರೆ?
ಈ ಸೊಸೈಟಿಗೆ ಇವು ಬಡವರಿಗೆಲ್ಲ ಸಾಲ ಕೊಡೋದು ಮಾಡೋದು.
ಎಸ್ ಸೊಸೈಟಿ. ಹ್ಮ್
ಅವರು ಮೊದಲು ಇದ್ದ ಮೆಂಬರ್ಗಳು ಬಡವರಿಗೆಲ್ಲ ಕೊಡಬಾರ್ದು, ಅವ್ರಿಗೆ ಏನದೆ ಹಾಗೆ ಹೀಗೆ ಅಂತ ಇದ್ರು.
ಹ್ಮ್ ಹ್ಮ್
ಆಮೇಲೆ ನಾವು ಏನು ಮಾಡೋದು, ಜಮೀನು ಇದ್ದವರು ಇದು ಹಾಕಿ ಜಾಮೀನು ಹಾಕಿ, ಕಷ್ಟ ಇದ್ದವರಿಗೆ ಅಂತ ಕಷ್ಟ.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್
ಈಗ ಏನೋ ಒಬ್ರು ಜೀವ ಹೋಯ್ತು, ನಾಳೆಗೆ ದುಡ್ಡಿಲ್ಲ, ಯಾರ ಮನೆಗೆ ಹೋಗ್ಬೇಕು, ಮದುವೆ ಇಟ್ಕೊಂಡಾರೆ ಒಂದು 25-30 ಸಣ್ಣ ಪಟ್ಟದವರಿಗೆ, ದೊಡ್ಡದವರಿಗೆಲ್ಲ ಪಾಪದಾರೆ ಏನೋ ಕಷ್ಟ ಆಗುತ್ತು ಅಂಥವರಿಗೆ ಎಲ್ಲ ಸಪೋರ್ಟ್ ಹಾಕಂಗೆ ಮಾಡೋಣ ಅಂತ ಮಾಡಿದ್ದು.
ಹ್ಮ್ ಕರೆಕ್ಟ್. ಹ್ಮ್ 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 ಓಕೆ, ಅಂದ್ರೆ ನಿಮ್ಮ ಒಂದು 5 ವರ್ಷದ ಅವಧಿಯಲ್ಲಿ ಆ ಸಹಕಾರಿ ಹೇರೂರಿನ ಸೊಸೈಟಿ.
ಹ್ಞೂ ಹ್ಞೂ ಅದೆಲ್ಲ ಮಾಡೋಣ ಅಂತ ಮೀಟಿಂಗ್ ಮಾಡಿದಾಗ ನಾವೆಲ್ಲ ಸಲಹೆ ಕೊಟ್ಟದ್ದು ಅವರಿಗೆ.
ಹ್ಮ್ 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 ಅದ್ರ ಖುಷಿ ಇದೆ ನಿಮ್ಮ ಒಂದು ಆಡಳಿತ ಆಗಿರ್ಬೋದು, ಯಾಕಂದ್ರೆ ಸೊಸೈಟಿಯ ನಿರ್ದೇಶಕರಾಗಿ ಅಲ್ಲಿ ಹೆಚ್ಚಿನದಾಗಿ ರೈತರುಗಳೇ ಬರ್ತಾರೆ.
ಹ್ಞೂ ಖುಷಿ ಇದೆ. ಹ್ಞೂ ಹೌದು. ಹ್ಞೂ
ನಿಮ್ಮ ಒಂದು ಹೇರೂರು ಸೊಸೈಟಿಯಿಂದ ಬಂದಾಗ ರೈತಾಪಿ ವರ್ಗದವರು ಹೆಚ್ಚಾಗಿರುವಂತದ್ದು.
ಹೌದು. ಹ್ಞೂ
ಆ ಅವಧಿಯಲ್ಲಿ ಹೇಗಿತ್ತು ಜನರ ಒಂದು ಒಪಿನಿಯನ್ ಯಾವ ರೀತಿ ಬರ್ತಿತ್ತು?
ಚೆನ್ನಾಗಿತ್ತು, ಚೆನ್ನಾಗಿ. ಈ ಸರಿ ನಿಂತಿದ್ರು ನಾನು ಗೆಲ್ತಿದ್ದೆ.
ಯಾಕೆ ಒಂದು ಬಾರಿ ನಿಂತ ನಂತರ ಮತ್ತೆ ಯಾಕೆ ನೀವು ಚುನಾವಣೆಗೆ ಸ್ಪರ್ಧೆ ಮಾಡಿದ್ರಿ?
ಚೆನ್ನಾಗಂದ್ರೆ ನಮ್ಮ ಮಗ ನಿತ್ತ, ಮತ್ತೆಲ್ಲರೂ ಅಪ್ಪ ಮಗ ಇಬ್ಬರು ನಿಲ್ಬಾರ್ದು ಅಂತ ಹೇಳಿದ್ರು.
ಓಕೆ. ಹ್ಮ್
ಅಬ್ಬ ಮಗ ಇಬ್ಬರು ನಿಲ್ಬೇಡಿ, ಯಾಕೆ ಒಬ್ಬರೇ ಸಾಕು ಅಂತ.
ಹ್ಮ್ ಹ್ಮ್
ನಾನು ನಿಂತಿದ್ರೆ ಎಲ್ಲರೂ ಗೆಲ್ಲವರು ನಮ್ಮ ಕಡೆಯವರು.
ಓಕೆ.
ಅದು ಒಂದ್ ಸೈಡು ಈಗ ಏನ್ ಮಾಡಿದ್ರು, ಕೆಲವರು ಈ ಸೈಡ್ ಓಟ್ ಹಾಕಿದ್ರು, ಕೆಲವರು ಆ ಸೈಡ್ ಓಟ್ ಹಾಕಿದ್ರು.
ಹ್ಮ್. ಓಕೆ.
ಅದು ಎರಡ್ ಸೈಡ್ ಓಟ್ ಬಿದ್ದಿದ್ರು ನಾವು ಗೆಲ್ತಿದ್ವು. ಅವಾಗ ಈಗ ನನ್ನ ಎದ್ದಲ್ಲಿ ನನ್ನ ಫಸ್ಟ್ ನನ್ನ ಹೆಸರು ಬರ್ತಿತ್ತು, ನನ್ನ ಸೈಡ್ ಹಾಕ್ತಿದ್ರು.
ಹ್ಮ್. ಹ್ಮ್.
ಇನ್ ಕೆಲವರು ಇವ್ರಿಗೆ ಬೇಡ ಅಂತ ಮನ್ಸು ಇದ್ದವ್ರು ಆ ಸೈಡ್ ಹಾಕ್ತಿದ್ರು. ಅದ್ರಲ್ಲಿ 4 ಜನ ಗೆಲ್ತಿದ್ರು, 8 ಜನ ಗೆಲ್ತಿದ್ರು.
ಕರೆಕ್ಟ್. ಈಗ ಏನ ಅಣ್ಣಪ್ಪ ಗೌಡ್ರೆ, ಈಗ ನೀವು ಕೂಡ ಸುದೀರ್ಘವಾದ ರಾಜಕೀಯ ಜೀವನದಲ್ಲಿ ಇರುವಂತದ್ದು, ಈ ಒಂದು ರಾಜಕೀಯ ಜೀವನದಲ್ಲಿ ಅಂದ್ರೆ ಯಾವತ್ತಾದ್ರೂ ಹೌದು ಈ ರಾಜಕೀಯವೇ ಬೇಡ ಅಂತ ಅನ್ಸಿದೆ ಸರ್ ಇದೆಯಾ?
ಹಂಗ ಅನ್ಸಿಲ್ಲ, ಆ ತರ ಅನ್ಸಿಲ್ಲ. ಜನಗಳು ತೊಂದರೆ ಮಾಡ್ಯಾರ ಅನ್ಸಿಲ್ಲ.
ಹ್ಮ್.
ಜನಗಳು ಈಗಲೂ ಸಪೋರ್ಟ್ ಇದ್ದಾರೆ.
ಜೊತೆಗೆ ಈಗ ಹ್ಮ್.
ಅವರಷ್ಟೇ ದುಡ್ಡು ಖರ್ಚು ಮಾಡಕ್ಕಿದ್ರೆ ನಮ್ಮ ಹತ್ರ, ಈ ಕಾಂಗ್ರೆಸ್ನವರು ಬಿಜೆಪಿ ಅವ್ರು ಖರ್ಚು ಮಾಡೋಷ್ಟು ಖರ್ಚು ಮಾಡಕ್ಕಿದ್ರೆ ಈಗಲೂ ನಮ್ಮ ಜೊತೆಯಲ್ಲಿ ಜನ ಇದೆ.
ಹ್ಮ್. ಹ್ಮ್.
ಇಲ್ಲರ 6 ಸೀಟ್ ಬರ್ತದ್ವ ಮೊನ್ನೆ.
ಕರೆಕ್ಟ್.
ಈಗ ನಾವೆಲ್ಲ ಒಟ್ಟಾಗೆ ನಿಂತದ್ ಮೊನ್ನೆ.
ಓಕೆ.
ನಮ್ದು ಒಂದೇ ಎರಡೇ ಸೀಟ್ ಹೇಳೇ ನಿಲ್ಸಿದ್ದು.
ಹ್ಮ್.
2 ಸೀಟು ಅಂದದ್ದು, 2 ಸೀಟು ಸೋಲ್ಸಿದ್ರು. ಸೋಲ್ಸೋದು ಅಂದ್ರೆ ಈ ತರ ಆಯ್ತು.
ಓಕೆ. ಅಣ್ಣಪ್ಪ ಗೌಡ್ರೆ, ಈಗ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಇರುವಂತದ್ದು, ಹೇರೂರು ಸೊಸೈಟಿಯಲ್ಲಿ ಕೂಡ ಮೈತ್ರಿನ ಮಾಡ್ಕೊಂಡು ಚುನಾವಣೆಗೆ ಸ್ಪರ್ಧೆ ಮಾಡಿದ್ರಿ. ಆ ಮುಂದಿನ ದಿನಗಳಲ್ಲಿ ಶೃಂಗೇರಿ ಕ್ಷೇತ್ರದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ವರ್ಕೌಟ್ ಆಗುತ್ತೆ ಅಂತ ಅನ್ಸುತ್ತಾ ನಿಮ್ಗೆ?
ವರ್ಕೌಟ್ ಆಗಕ್ಕೆ ಅವರೇ ಮುಂದೆ ಬರ್ತಾಯಿಲ್ಲ. ಅವ್ರು ನಾವು ಸರ್ಕಾರ ಇಡೀ ನಾವೇ ಮಾಡ್ತೀವಿ, ಇಡೀ ಇಲ್ಲಿಂದ ಡೆಲ್ಲಿವರೆಗೂ ಅಂತ ಅದಾರೆ ಬಿಜೆಪಿಯವರು.
ಹ್ಮ್. ಹ್ಮ್.
ಅದರಿಂದ ವರ್ಕೌಟ್ ಆಗೋದು ಹೇಗೆ ವರ್ಕೌಟ್ ಆಗೋದು? ನಾವೇ ಸಪ್ರೇಟ್ ನಿಲ್ಬೇಕಾಗತ್ತೇನೆ. ಅವ್ರು ಈಗ ಮಾಡೋ ಥರ ನೋಡಿದ್ರೆ ಎಲ್ಲೂ ಜೆಡಿಎಸ್ ಹೆಸರು ಹೇಳ್ತಾ ಇಲ್ಲ.
ಹ್ಮ್. ಹ್ಮ್.
ಈಗ ಬಿಜೆಪಿಯವ್ರು ಎಲ್ಲ ಸ್ಟ್ರೈಕ್ ಮಾಡತ್ತೆ ಕರಿಬೇಕಲ್ಲ ಇವ್ರನ್ನ.
ಕರೆಕ್ಟ್. ಹ್ಮ್.
ಅವ್ರು ಅಷ್ಟು ಜನ ಇದಾರಲ್ಲ, ಎಷ್ಟು 20 ಚಿಲ್ಡ್ರನ 60 ಜನನ ಇರ್ಬೇಕಲ್ಲ ಬಿಜೆಪಿಯವರು.
ಹ್ಮ್. ಕರೆಕ್ಟ್. ಹ್ಮ್. ಹ್ಮ್.
ಎಲ್ಲೂ ಸ್ಟ್ರೈಕಿಗೆ ಕರೀತಿಲ್ಲ.
ಹ್ಮ್.
ಯತ್ನಾಳನಾಗ ಬಿಡುಗಡೆ ಮಾಡೋವರೆಗೂ ಯತ್ನಾಳೆಲ್ಲೂ ಜೆಡಿಎಸ್ನವ್ರ ಹೆಸರು ಹೇಳಿಲ್ಲ.
ಹ್ಮ್.
ರಾಜೇಂದ್ರ ಅವರು ಜೆಡಿಎಸ್ ಹೆಸರು ಹೇಳ್ತಾ ಇಲ್ಲ. ಹೆಂಗೆ ವರ್ಕೌಟ್ ಮಾಡ್ತೀನಿ ನಾನು?
ಹ್ಮ್.
MLA election vote ಹಾಕ್ತಾರ ಅವರು.
ಹ್ಮ್. ಅಂದ್ರೆ ಬಿಜೆಪಿ ಜೆಡಿಎಸ್ ಮೈತ್ರಿ ವರ್ಕೌಟ್ ಆಗಲ್ಲ ಅಂತೀರಾ?
ವರ್ಕೌಟ್ ಅವ್ರು ಬರ್ತಾ ಇಲ್ಲ ನಮ್ಮ ಜೊತೆಗೆ.
ಹ್ಮ್.
ಇವ್ರು ರೆಡಿ ಇದ್ದಾರೆ.
ಹ್ಮ್.
ನಮ್ಮ ಕಾರ್ಯಕರ್ತರಾದ್ರು ಏನ ಆಯ್ತು ಮೊನ್ನೆ MP election ಗೆಲ್ಸಿವಿ ಎಲ್ಲ ಮಾಡಿವಿ ಅಂತ ಚೆನ್ನಾಗಿದ್ದಾರೆ.
ಹ್ಮ್. ಹ್ಮ್.
MP election ಅಷ್ಟು ಒಗ್ಗಟ್ಟಾಗಿ ಮಾಡದೇ ಇದ್ರೆ MP election ಅಷ್ಟು ಹೋಟೆಲ್ ಗೆಲ್ಲಕ್ ಸಾಧ್ಯ ಇರಲ್ಲ.
ಹ್ಮ್. ಹ್ಮ್.
ಶ್ರೀನಿವಾಸ ಪೂಜಾರರು ಅಷ್ಟು ಹೋಟೆಲ್ ಗೆಲ್ತಿರ್ಲ.
ಎಸ್.
ಒಗ್ಗಟ್ಟಾಗಿ ಭಾರಿ ಚೆನ್ನಾಗಿ ಮಾಡ್ಯಾರೆ. ಆಮೇಲೆ ಕೈ ಬಿಡ್ತಾ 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 ಬಂದ್ರು. ಒಬ್ಬರದ್ದು ಜೆಡಿಎಸ್ ಹೆಸರೇ ಹೇಳ್ತಾ ಇಲ್ಲ ಈಗ ಇಡೀ ರಾಜ್ಯದಲ್ಲಿ ಎಲ್ಲ.
ಹ್ಮ್. ಹ್ಮ್. ಅಂದ್ರೆ ಮುಂದಿನ ದಿನಗಳಲ್ಲಿ ಮೈತ್ರಿ ಕಷ್ಟ ಅಂತೀರಾ?
ಕಷ್ಟನ ಅಂತ ಅವರು ಒಪ್ಪೋದ್ ಕಷ್ಟನೇನ ಅಂತ.
ಅಂದ್ರೆ ಯಾಕಂದ್ರೆ ಈಗ ನಿರಂತರವಾಗಿ ನಂತರ ಚುನಾವಣೆಗಳು ಬರ್ತಾ ಇದಾವೆ. ಈಗ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಈ ಒಂದು ಚುನಾವಣೆ ಶೃಂಗೇರಿ ಕ್ಷೇತ್ರ ಅಂತ ತಗೊಂಡಾಗ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿಯಲ್ಲಿ ಒಟ್ಟಾಗಿ ಹೋದ್ರೆ ಗೆಲ್ಲುವ ಸಾಧ್ಯತೆ ಇದೆಯಾ?
ಒಟ್ಟಾಗಿ ಹೋದ್ರೆ ಆಗತ್ತೆ. ಓ ಸಾಧ್ಯ ಇದೆ.
ಜೆಡಿಎಸ್ ಎಲ್ಲಾರು ಸಿಂಗಲ್ ಆಗಿ ಹೋದ್ರೆ ಚುನಾವಣೆ ಗೆಲ್ಲುವ ಸಾಧ್ಯತೆ ಕಡಿಮೆನಾ?
ಕಡಿಮೆ ಏನೋ ಒಂದು 2-3 ಸೀಟ್ ಬರ್ಬೋದು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಅಷ್ಟೇ.
ಓಕೆ. ಹ್ಮ್.
ಬೆರಳೆಣಿಕೆ ಜನ ಬರ್ಬೋದು, ಬರೋದಿಲ್ಲ ಅಂತೇಳಿ ಇಲ್ಲ, ಅಂದರೆ ಕಷ್ಟ ಇದೆ.
ಹ್ಮ್. ಹ್ಮ್. ಓಕೆ.
ಅಣ್ಣಪ್ಪ ಗೌಡ್ರೆ, ಈಗ ಮುಂದಿನ ದಿನಗಳು ಕೂಡ ಚುನಾವಣೆ, ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ನೀವು ಕೂಡ ಒಂದು ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರಿ, ಆ ಚುನಾವಣೆ ಸೋಲನ್ನ ಕಾಣ್ತೀರಾ. ಈಗ ಮುಂದೆ ಮತ್ತೊಮ್ಮೆ ಚುನಾವಣೆ ಬರ್ತಾ, ಏನಾದ್ರು ನಿಲ್ಲುವ ಆಸಕ್ತಿ ಏನಾದ್ರು ಇದೆಯಾ?
ಇಲ್ಲ, ನಮ್ಗೇನು ಆಸಕ್ತಿ ಕಾಣ್ತಿಲ್ಲ.
ಚುನಾವಣೆಗೆ ಸ್ಪರ್ಧೆ ಮಾಡುವ ಆಸಕ್ತಿ ಏನಾದ್ರು?
ಬೇಡ ಅಂತ ಉಂಟು.
ಯಾಕೆ ಒಂದು ಬಾರಿಗೆ ಸಾಕಾಯ್ತಾ?
ಸಾಕಾಗಿಲ್ಲ, ಬೇಡ, ಯಾಕೆ ಸುಮ್ಮನೆ ಇನ್ನು ಮೇಲೆ ಆಡ್ಕೊಂಡು ಹೋಗೋದು. ಅವರಾಗೇನು ಅಷ್ಟೊಂದು ಇದು ಮಾಡ್ತಿಲ್ಲ.
ಹಾಗಾಗಿ ಚುನಾವಣೆಗೆ ಆಸಕ್ತಿ ಇಲ್ವಾ ಹಾಗಾದ್ರೆ ಸ್ಪರ್ಧೆ ಮಾಡೋದು?
ಹಾಗೆ
ಓಕೆ. ಅಣ್ಣಪ್ಪ ಗೌಡ್ರೆ, ಸುದೀರ್ಘವಾದ ರಾಜಕೀಯ ಜೀವನವನ್ನ ಒಂದು ಬಾರಿ ಸಂಪೂರ್ಣವಾಗಿ ಮೆಲುಕು ಹಾಕಿ ನೋಡಿದ್ರೆ ಹೇಗನ್ಸುತ್ತೆ?
ಎಲ್ಲ ಚೆನ್ನಾಗಿ ಕಾಣಿಸ್ತದೆ, ಪರವಾಗಿಲ್ಲ.
ಎಲ್ಲ ಬೇಜಾರಿದ್ಯಾ? ಯಾವುದು ನಾನು ಈ ರೀತಿ ಜನಪ್ರತಿನಿಧಿ ಆಗ್ಬೇಕಿತ್ತು, ಆ ರೀತಿ ಏನಾದ್ರು ಅಥವಾ ಒಂದು ಚುನಾವಣೆಯಲ್ಲಿ ಗೆಲ್ಲಬೇಕಿತ್ತು?
ಇಲ್ಲ ಇಲ್ಲ, ಅಲ್ಲ, ಪ್ರತಿನಿಧಿ ಆಗ್ಬೇಕಿದ್ದು ಜನ ಓಟ್ ಹಾಕಿದ್ದಾರೆ, ಜನಗಳ ಮೇಲೆ ನಂಬಿಕೆ ಇದೆ.
ಹ್ಮ್ ಹ್ಮ್
ಯಾರ ರಾಜಕಾರಣಿಗಳು ಇಲ್ಲೇ ನಮ್ಮ ಜೊತೆಲೇ ಮೆರ್ಕೊಂಡವರು ನಮಗೆ ತೊಂದರೆ ಮಾಡಿದ್ದಾರೆ ಬಿಟ್ರೆ ಬಲಾತ್ಕಾರದಿಂದ ಮತ್ತೆ ಓಟಿಂದ ಸೋಲ್ಸಕ್ಕಾಗಿಲ್ಲ ಅವರಿಗೆ.
ಹ್ಮ್ ಹ್ಮ್ ಓಕೆ ಓಕೆ.
ಈಗ ದುಡ್ಡಿನ ಬಲಾತ್ಕಾರ, ಅಲ್ಲಿ ದುಡ್ಡು ತಂದು ಇಲ್ಲಿ ದುಡ್ಡು ತಂದು ಕೂಡ್ಸಿ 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 ಇದು ಮಾಡಿ ಗೆದ್ದಿದ್ದಾರೆ ಬಿಟ್ರೆ, ಮತ್ತೆ ಅವರು ಸೀದವಾಗಿ ನಮ್ಮ ಎದುರನೆ, ಇನ್ ಬೇರೆಯವ್ರ ಎದುರೇ ಹೋಗ್ಲಿ, ನಮ್ಮ ಎದುರನೆ ಕರೆಕ್ಟಾಗಿ ಗೆಲ್ಲಕ್ಕೆ ಇಲ್ಲಿ ಆಗಿಲ್ಲ.
ಹ್ಮ್ ಹ್ಮ್ ಓಕೆ.
ಈಗಲೂ ಹೇಳ್ತೀವಿ ನಾವು ಧೈರ್ಯ, ಅಲ್ಲೂ ಹೇಳ್ತೀವಿ ಎಲ್ಲೂ ಹೇಳ್ತೀವಿ, ಈಗಲೂ ಆಗಲ್ಲ.
ಹ್ಮ್. ಅಂದ್ರೆ ನೇರ ರಾಜಕೀಯದಿಂದ ಗೆಲ್ಲದೆ, ನೇರ ರಾಜಕೀಯವನ್ನ ಮಾಡದೆ ಹಿಂಬಾಗಿಲಿನ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀರಾ?
ನೇರ ರಾಜಕೀಯಕ್ಕೆ ಅವರಷ್ಟೇ ದುಡ್ಡಿದ್ರೆ
ಓಕೆ. ಹ್ಮ್
ಹಿಂಬಾಲಿಗೆ ಏನಂಗಲ್ಲ, ನಮ್ಮ ವಿರೋಧಿ ನಮಗ್ ಬೇಕಾದವರೇ.
ಹ್ಮ್ ಹ್ಮ್
ಈಗ ನಮ್ಮ ಇವರು ವಿರೋಧಿಗಳು ನಮಗ್ ಬೇಕಾದವರೇ ಅಲ್ಲ, ಅವ್ರು ನಮ್ಮನ್ನ ಒಟ್ಟಿನಾಗೆ ಕೆಳಗೆ ಇದ್ ಮಾಡ್ಬೇಕಂತ.
ಹ್ಮ್. ಅಂದ್ರೆ ನಿಮ್ ಜೊತೆಗಿದ್ದವರೇ ನಿಮಗೆ ಮೋಸ ಮಾಡಿದ್ದಾರೆ.
ಹ್ಮ್ ಹ್ಮ್
ಓಕೆ. ಅಣ್ಣಪ್ಪ ಗೌಡ್ರೆ, ಕೊನೆಯದಾಗಿ ಏನ್ ಹೇಳಪ್ಪ, ನಿಮ್ಮ ಒಂದು JDS ಪಕ್ಷದ ಕುರಿತಾಗಿ ಆಗಿರ್ಬೋದು, ನಿಮ್ಮೊಂದು ಕಾರ್ಯಕರ್ತರಿಗೆ ಏನ್ ಹೇಳಕ್ ಬಯಸ್ತೀರಾ?
ಕಾರ್ಯಕರ್ತರು ಒಳ್ಳೆ ಇದ್ ಮಾಡಿದ್ದಾರೆ, ಹೆಲ್ಪ್ ಮಾಡಿದ್ದಾರೆ.
ಹ್ಮ್
JDS ಪಕ್ಷ ನಮ್ನೇನು ಇಲ್ಲಿ ಯಾರು ಇದ್ ಮಾಡಿ ಕಡೆಗಣಿಸಿಲ್ಲ.
ಹ್ಮ್
ನಾವು ಎಷ್ಟು ಶ್ರಮ ಪಟ್ಟಿದ್ದೀವಿ. ಈಗ ಅವರು 1000 ಕೊಡತ್ತಿಗೆ ನಾವು 500 ಕೊಟ್ರೆ ಓಟ್ ಹಾಕಿದ್ದಾರೆ ಅಲ್ಲ, ಅಷ್ಟು ಓಟ್ ಹಾಕಿದ್ದಾರೆ.
ಹ್ಮ್ ಸರಿ.
ಇನ್ನು ಅವರು 1000 ಕೊಟ್ಟವರಿಗೆ ಬಿದ್ದಷ್ಟೇ ಓಟ್ ನಮಗ್ ಬೀಳ್ಬೇಕಂದ್ರೆ ಬೀಳ್ತದ?
ಹ್ಮ್
ಹಾಕಿದ್ದಾರೆ, ನಮಗೆ ಕೆಲಸ ಮಾಡಿದ್ದಾರೆ. ನಾವು ಮಾಡಿದಕ್ಕೆ ಏನು ಇದ್ ಮಾಡಿಲ್ಲ, ನಮ್ಗೆ ತೊಂದರೆ ಮಾಡಿ ಕೊರತೆ ಮಾಡಿಲ್ಲ.
ಹ್ಮ್ ಹ್ಮ್
ಹಂಗಾಗಿ ಅವ್ರ ಮೇಲೆ, ಜನಗಳ ಮೇಲೆ ಖುಷಿ ಇದೆ ನಮ್ಗೆ.
ಓಕೆ.
ಜನ ಮೋಸ ಮಾಡಿಲ್ಲ, ನಾವು ಹೋದಲ್ಲೆಲ್ಲೂ ಮೋಸ ಮಾಡಿಲ್ಲ.
ಹ್ಮ್ ಓಕೆ.
ಇನ್ನ ಆಗಿರ್ಬೋದು ಬೇರೆಯವ್ರ ತರದಲ್ಲಿ, ಅವ್ರವ್ರು ಬೇರೆಯವರು ಅವ್ರು ನಮ್ಮನ್ನ ಬಿಟ್ಟು ಹೋಗಿ ಏನೋ ಮಾಡ್ತೀನಿ ಅಂತ ಹೇಳಿ ಏನೋ ಅಲ್ಲ ಇದ ಕಡಿಮೆ ಬಿದ್ದಿರ್ಬೋದು.
ಹ್ಮ್ ಹ್ಮ್.
ನಮ್ಗೇನ್ ಕಡಿಮೆ ಬಿದ್ದಂಗೆ ಕಾಣಲ್ಲ ಓಟ್.
ಅಣ್ಣಪ್ಪ ಗೌಡ್ರೆ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ 45 ವರ್ಷಗಳಿಂದ ಜೆಡಿಎಸ್ ಪಕ್ಷ ತೊಡಗಿಸಿಕೊಂಡಿದ್ದ ವಿಚಾರ ಆಗಿರ್ಬೋದು, ಮೇಗುಂದ ಹೋಬಳಿ ಅಧ್ಯಕ್ಷರಾದ ವಿಚಾರ, ಹಾಗೆ ಏನು ಹೇರೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ನಿರ್ದೇಶಕರಾಗಿ ನೀವು ಮಾಡಿದ ಸೇವೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಮೇಗುಂದ ಹೋಬಳಿಯ ಜೆಡಿಎಸ್ ಪಕ್ಷದಲ್ಲಿ ಅಧ್ಯಕ್ಷರಾಗಿ ಹೇರೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿರುವ ಶ್ರೀಯುತ ಅಣ್ಣಪ್ಪಗೌಡ ಕುಕ್ಕುಡ್ಗೆ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.